ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೇಲುಕೋಟೆಯ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ತಾಲೂಕಿನ ಕದಲಗೆರೆ ಗ್ರಾಮದಲ್ಲಿ 7 ದಿನಗಳ ಕಾಲ ವಿಶೇಷ ಶಿಬಿರ ಇತ್ತೀಚೆಗೆ ಯಶಸ್ವಿಯಾಗಿ ಜರುಗಿತು. ವಿಶೇಷ ಶಿಬಿರದಲ್ಲಿ ಭಾಗವಹಿಸಿದ್ದ ಶಿಬಿರಾರ್ಥಿಗಳು ಶ್ರಮದಾನದಲ್ಲಿ ಭಾಗವಹಿಸಿ ಕೆರೆಕಟ್ಟೆಗಳನ್ನು ಶುಚಿಗೊಳಿಸಿ ಗಿಡ ನೆಟ್ಟು ಸ್ವಚ್ಛತೆಯ ಅರಿವು ಮೂಡಿಸಿದರು. ಪ್ರತಿದಿನ ಸಂಜೆ ವಿಶೇಷ ಉಪನ್ಯಾಸ ಹಾಗೂ ಶಿಬಿರಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದ ನೇತೃತ್ವವನ್ನು ಪ್ರಾಂಶುಪಾಲರಾದ ಡಾಕ್ಟರ್ ನಂಜುಂಡಯ್ಯ ಹಾಗೂ ಶಿಬಿರಾಧಿಕಾರಿಯಾದ ಕೃಷ್ಣ ವಹಿಸಿದ್ದರು.
ಹಾ, ಏನ್ ಮಾಡ್ತೀರಾ ಹೇಳಿ? Very good. Wash ಹೆಂಗ್ ವಾಶ್ ಮಾಡಬೇಕು? ಸೋಪಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಯಾಕೆ, ಏನ್ ಬರುತ್ತೆ, ಏನ್ ಕಾಯಿಲೆ ಬರುತ್ತೆ ನಾಯಿ ಕಚ್ಚಿದ್ರೆ?
ರೇಬಿಸ್.
ಹಾ, ವೆರಿ ಗುಡ್. ಬರೀ ನಾಯಿ ಕಚ್ಚಿದ್ರೆ ಬರುತ್ತಾ? ಇನ್ನೇನೇನು ಕಚ್ಚಿದ್ರೆ ಬರುತ್ತೆ?
ಮನುಷ್ಯರು ಕಚ್ಚಿದ್ರೆ ಬರುತ್ತೆ.
ಮನುಷ್ಯರು ಕಚ್ಚಿದ್ರೆ ಬರಲ್ಲ. ಮನುಷ್ಯರು ಕಚ್ಚಿದ್ರೆ ಬರಲ್ಲ, ಬರೀ ಇನ್ಫೆಕ್ಷನ್ ಆಗುತ್ತೆ ಮನುಷ್ಯರು ಕಚ್ಚಿದ್ರೆ. ಏನೇನು ಕಚ್ಚಿದ್ರೆ ಬರುತ್ತೆ? ಕೋತಿ, ಬೆಕ್ಕು, ಚಿರತೆ, ನಾಯಿ, ಎಲ್ಲ ಪ್ರಾಣಿಗಳು ಕಚ್ಚಿದ್ರು ರೇಬಿಸ್ ಬರುತ್ತೆ. ಅದು ತಪ್ಪು ಕಲ್ಪನೆ ಇದೆ, ಬರೀ ನಾಯಿ ಅಷ್ಟೇ ಅಂದ್ಬಿಟ್ಟು ಏನ್ ಮಾಡ್ತಾರೆ ಜನ, ಬೆಕ್ಕು ಕಚ್ಚಿರುತ್ತೆ ಬರೋದೇ ಇಲ್ಲ, ಅಯ್ಯೋ ಏನಿಲ್ಲ ಬಿಡು. ಆಮೇಲೆ ಏನು ಬರೀ ಕಚ್ಚಿದ್ರಷ್ಟೇ ಬರುತ್ತಾ?
ಪರ್ಚಿದ್ರೆ ಬರುತ್ತೆ.
ಉಗುರಲ್ಲಿ ಪರ್ಚಿದ್ರೆ
ಬರುತ್ತೆ.
ಬರುತ್ತೆ, ಅದು ರಿಸ್ಕ್. ಬರೀ ಹಿಂಗೆ ನೆಕ್ಬಿಟ್ಟು ಹೋಗಿದೆ, ತೊಂದರೆ ಇಲ್ವಾ? ನಿಮ್ಗೆ ಮೊದಲೇ ಒಂದು ಗಾಯ ಆಗಿತ್ತು, ಅಲ್ಲಿ ಮೇಲೆ ನೆಕ್ಬಿಟ್ಟು ಹೋಗಿದೆ, ಅವಾಗ ಇದೆಲ್ಲ ಮುಖ್ಯವಾಗಿ ನೀವು ತಿಳ್ಕೊಳ್ಳಿ. ರೇಬೀಸ್ ಅನ್ನೋದು ಮಾರಣಾಂತಿಕ ಕಾಯಿಲೆ, ಗೊತ್ತಿರಲಿ. ಒಂದ್ಸಲಿ ವೈರಸ್ ನಿಮ್ ಒಳಗ್ ಬಂದ್ರೆ ಆ ಮನುಷ್ಯನ್ ಸಾಯಿಸ್ಬಿಟ್ಟೆ ಹೊರಗೆ ಹೋಗೋದು, ಅದಕ್ಕೆ ಯಾವುದು ಟ್ರೀಟ್ಮೆಂಟ್ ಇಲ್ಲ. ಅರ್ಥ ಆಗ್ತಿದ್ಯಾ? ಸೊ ಇದ್ರ ಪ್ರಮಾಣ, ಸಿವಿಯಾರಿಟಿಯನ್ನು ತಿಳ್ಕೊಳ್ಳಿ. ದಯಮಾಡಿ ಇದನ್ನ ಮಾಹಿತಿ ಎಲ್ರಿಗೂ ಮುಟ್ಸಿ. ಮಕ್ಳು ಏನ್ ಮಾಡ್ತಾರೆ, ಸುಮಾರು ಕಡೆ ನೋಡಿದೀವಿ, ಹೆದರ್ಕೊಂಡ್ ಬಿಡ್ತಾರೆ, ಅಯ್ಯೋ ಮನೇಲಿ ಬೈದ್ ಬಿಡ್ತಾರೇನೋ ಅಂತ ನಾಯಿ ಕಚ್ಚಿದ್ರು ಹೇಳಲ್ಲ, ಬಂದು ಗೊತ್ತೇ ಇರಲ್ಲ, ತಂದೆ ತಾಯಿಗೆ ಗೊತ್ತಿರಲ್ಲ ನಾಯಿ ಕಚ್ಚಿದೆ ಅಂತ. ಸಪೋಸ್ ಆ ನಾಯಿಗೆ ಏನಾರ ರೇಬೀಸ್ ಕಾಯಿಲೆ ಇದ್ರೆ ಮಗುಗೂ ಕೂಡ ತೊಂದರೆ ಮಾಡುತ್ತೆ. ರೇಬೀಸ್ ಬೇಸಿಕಲಿ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ನರ್ವ್ಸ್ ಅಂತಾರಲ್ಲ, ನರಗಳಿರುತ್ತಲ್ಲ, ಅದಕ್ಕೆ ಅಟ್ಯಾಕ್ ಮಾಡುತ್ತೆ. ಸೊ ಅದು ಎಷ್ಟು ಫಾಸ್ಟ್ ಮಾಡುತ್ತೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್. ಸೊ ಮೇನ್ ನಿಮ್ಮ ಮಿದುಳಿಗೆ ಅದು ಹೋಗಿ ಮುಟ್ಟಿದ್ರೆ ಆಮೇಲೆ ಮನುಷ್ಯನ ಉಳಿಸೋದು ಕಷ್ಟ ಆಗುತ್ತೆ. ಸೊ ಅದು ಮಿದುಳಿನವರೆಗೂ ಆ ವೈರಸ್ ಹೋಗದೆ ಇರಂಗೆ ತಡೆಯೋಕ್ಕೆ ಮಾತ್ರ ನಮ್ಮ ಹತ್ರ ವ್ಯಾಕ್ಸಿನ್ ಇರೋದು. ಒಂದ್ಸಲಿ ಅದು ಬ್ರೈನಿಗೆ ಅಟ್ಯಾಕ್ ಆಗಿಬಿಟ್ರೆ ಆಮೇಲೆ ನಾವು ಅದನ್ನ ಕೊಲ್ಲಕ್ಕಾಗಲ್ಲ. ಸೊ ಹಾಗಾಗಿ ನಾವೇನು ಹೇಳ್ತೀವಿ, ಯಾವುದೇ ಪ್ರಾಣಿಗಳು ಕಚ್ಲಿ, ನೆಕ್ಲಿ, ಗಾಯದ ಮೇಲೆ ನೆಕ್ಕಿದ್ರು ಕೂಡ, ಪರ್ಚಿದ್ರು ಕೂಡ, ಕಚ್ಚಿದ್ರು ಕೂಡ, ಬ್ಲಡ್ ಬರಲಿಲ್ಲ ಅಂದ್ರೂ ಕೂಡ ಬಂದ್ಬಿಟ್ಟು ಆಸ್ಪತ್ರೆಯಲ್ಲಿ 24 ಅವರ್ಸ್ ಒಳಗಡೆ ಆದಷ್ಟು ಬೇಗ ವ್ಯಾಕ್ಸಿನ್ನ ತಗೊಳ್ಳಿ ಅಂತ ಹೇಳ್ತೀವಿ.